ಹಾಯ್ ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ, ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬವನ್ನು ಹೇಗೆಲ್ಲ ಆಚರಣೆ ಮಾಡಿದ್ವಿ, ದೇವಸ್ಥಾನದಲ್ಲಿ ದೇವದರ್ಶನ ಹೇಗೆಲ್ಲ ಆಯಿತು ಅಂತ ನೋಡ್ಕೊಂಡು ಬರೋಣ. ಪೂಜೆಗೆ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೆ. ಇನ್ನು ಪೂಜೆ ಮಾಡ್ತಾ ಇವತ್ತಿನ ದಿನದ ಮಹತ್ವ ಏನು ಅಂದರೆ ಶಿವರಾತ್ರಿ ಹಬ್ಬದ ದಿನದ ಮಹತ್ವ ಏನು ಅಂತ ತಿಳ್ಕೊಂಡು ಬರೋಣ. ನಮ್ಮ ಹಿರಿಯರು ಹೇಳ್ದಂತೆ ಪುರಾಣದಲ್ಲಿ ಹಲವಾರು ಕಥೆಗಳಿದ್ದಾವೆ. ಅದರಲ್ಲಿ ಶಿವ ಮತ್ತು ಪಾರ್ವತಿ ಮದುವೆಯಾದಂತಹ ದಿನ ಶಿವರಾತ್ರಿ ಅಂತ ಹೇಳಲಾಗುತ್ತೆ. ಇನ್ನು ಮತ್ತೊಂದು ಕಥೆಯ ಪ್ರಕಾರ ದೇವತೆಗಳು ಮತ್ತು ಅಸುರರು ಒಮ್ಮೆ ಸಮುದ್ರ ಮಂಥನವನ್ನು ಮಾಡ್ತಾರೆ. ಸಮುದ್ರ ಮಂಥನ ಮಾಡುವಂತಹ ಸಂದರ್ಭದಲ್ಲಿ ವಿಷ ಉತ್ಪತ್ತಿಯಾಗುತ್ತೆ. ಆ ವಿಷವನ್ನು ಶಿವ ದೇವತೆಗಳನ್ನು ರಕ್ಷಿಸೋದಕ್ಕೋಸ್ಕರ ತಾನೇ ಆ ವಿಷವನ್ನು ಕುಡಿತಾನೆ. ಆ ವಿಷವನ್ನು ಕುಡಿದಾಗ ಶಿವನಿಗೆ ಪ್ರಜ್ಞೆ ತಪ್ಪಬಾರದು ಅಂತ ಹೇಳಿ ದೇವತೆಗಳೆಲ್ಲ ರಾತ್ರಿ ಇಡೀ ಜಾಗರಣೆಯನ್ನು ಮಾಡ್ತಾರೆ. ಈ ಶಿವರಾತ್ರಿ ಹಬ್ಬವನ್ನು ಕೃಷ್ಣ ಪಕ್ಷದ ಕೊನೆಯ ದಿನ ಅಂದರೆ ಫೆಬ್ರವರಿಯ ಕೊನೆಯ ತಿಂಗಳು ಅಥವಾ ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ಆಚರಿಸಲಾಗುತ್ತದೆ. ಶಿವರಾತ್ರಿ ದಿನ ಹಲವಾರು ಮಂದಿ ಉಪವಾಸವನ್ನು ಇದ್ದು ಶಿವನ ಸ್ಮರಣೆಯಲ್ಲಿ ತೊಡಗಿರ್ತಾರೆ. ಇನ್ನು ದೇವಸ್ಥಾನಗಳಲ್ಲಿ ಭಜನೆ, ಶಿವನಾಮಗಳನ್ನು ರಾತ್ರಿ ಇಡೀ ಹಾಡ್ತಾ ಇರ್ತಾರೆ. ದೇವರ ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ಹೆಸರುಬೇಳೆಯನ್ನು ದೇವರ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹೆಸರುಬೇಳೆನ ರೆಡಿ ಮಾಡಿಕೊಂಡೆ. ಹೆಸರುಬೇಳೆ ಜೊತೆಗೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆ ಹುಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಹೆಸರುಬೇಳೆಯನ್ನು ತಯಾರು ಮಾಡಿಕೊಂಡೆ. ಅಮ್ಮ ತಂಬಿಟ್ಟನ್ನು ಮಾಡ್ತಾಯಿದ್ರು. ನಾನು ಹೆಸರುಬೇಳೆಯನ್ನು ರೆಡಿ ಮಾಡಿಕೊಂಡು ದೇವರ ನೈವೇದ್ಯಕ್ಕೆ ಅಂತ ತಗೊಂಡೆ. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಅಮ್ಮ ಕೂಡ ಲಿಂಗುನ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ರು. ಹಾಗಾಗಿ ದೇವಸ್ಥಾನಕ್ಕೆ ಅಂತ ಹೇಳಿ ಹೋದ್ವಿ. ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿದ್ರೇ ಒಂಥರ ಸಮಾಧಾನ ಇರುತ್ತೆ. ದೇವಸ್ಥಾನದಲ್ಲಿ ಬಹಳ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಜನ ಕೂಡ ಇದ್ದರು. ಇನ್ನು ದೇವಸ್ಥಾನದ ಸುತ್ತಲೂ ಕೂಡ ಶಿವಲಿಂಗುಗಳನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ಇದು ದೇವಸ್ಥಾನದ ಪಕ್ಕದಲ್ಲಿರುವಂತಹ ಪ್ರಾರ್ಥನಾ ಮಂದಿರ.
ಇಲ್ಲಿಗೆ ಕುಂಡ್ರಿಸ್ಬೋದು ತಂದು, ಅದಕ್ಕೆ ಜಾಗ ಬಿಡ್ರಿ ಎಂದು.
ದೇವಸ್ಥಾನದೊಳಗಡೆ ನೋಡಿದ್ರಲ್ಲ ಎಷ್ಟು ಚೆನ್ನಾಗೆಲ್ಲ ಅಲಂಕಾರ ಮಾಡಿದರು ಅಂತ. ಇನ್ನು ದೇವರ ಎದುರಿಗೆ ಬಸವಣ್ಣನ ವಿಗ್ರಹ ಕೂಡ ಇರುತ್ತೆ. ಯಾವುದೇ ಒಂದು ಶಿವನ ದೇವಸ್ಥಾನದಲ್ಲೂ ಕೂಡ ನಾವು ಬಸವಣ್ಣನನ್ನು ನೋಡಬಹುದು. ಇನ್ನು ಬಸವಣ್ಣ ಈ ಒಂದು ಮರದ ಕೆಳಗಡೆನೆ ಬಸವಣ್ಣನ ವಿಗ್ರಹ ಇರೋದು. ಇನ್ನು ದೇವಸ್ಥಾನದ ಎದುರಿಗೆ ಬನ್ನಿ ಮರದಲ್ಲಿ ದೀಪಗಳ ಅಲಂಕಾರವನ್ನು ಮಾಡಿದ್ರು. ನೀವೆಲ್ಲ ಯಾವ ರೀತಿ ಹಬ್ಬ ಆಚರಿಸಿದ್ರಿ?